ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ಮೂರು ಅಂಕದ ಮೇನಲ್ಲಿ ಬರುವಂತಹ ಒಂಬತ್ತು ಪ್ರಶ್ನೆಗಳಿಂದ ಯಾವ ರೀತಿ ಇಪ್ಪತ್ತೇಳು ಅಂಕಗಳನ್ನು ಸುಲಭವಾಗಿ ಗಳಿಸೋದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಹಿಂದಿನ ವಿಡಿಯೋದಲ್ಲಿ ಯಾವೆಲ್ಲ ಕಾನ್ಸೆಪ್ಟ್ಸನ್ನು ನೀವು ಒಂಬ ಮೂರು ಅಂಕದ ಒಂಬತ್ತು ಪ್ರಶ್ನೆಗಳು ಓದಬೇಕು ಅಂತ ಹೇಳಿದ್ರೆ, ಈಗ ನಾನು ಪ್ರತಿಯೊಂದು ಲೆಕ್ಕಗಳನ್ನು ಬಿಡಿಸಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಆ್ಯನ್ಯುವಲ್ ಎಕ್ಸಾಮ್ಗೆ ವೆರಿ ಇಂಪಾರ್ಟೆಂಟ್ ಮಕ್ಕಳ. ಸೊ ನಾ ಈಗ ಯಾವ ಪಾಠದಿಂದ ಯಾವ ರೀತಿ ಪ್ರಶ್ನೆ ಬರ್ತದೆ ಅಂತ ಹೇಳಿದನೋ ಆ ಪಾಠದಿಂದ ಅದೇ ರೀತಿ ಪ್ರಶ್ನೆಗಳೇ ನಿಮಗೆ ಎಕ್ಸಾಮ್ ಬರೋದು. ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡದೆ ನೀವು ಹಾಗೇನೆ ಮಾರ್ಕ್ಸ್ ತೆಗಿತೀನಿ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾವು ಡೈರೆಕ್ಟಾಗಿ ಕ್ವಶನ್ ಆನ್ಸರ್ಸ್ಗೆ ಹೋಗೋಣ. ಸೊ ನಾನು ಮೂರು ಅಂಕದ ಒಂಬತ್ತು ಪ್ರಶ್ನೆಗಳಲ್ಲಿ ಮೊದಲನೇದಾಗಿ ಇಂಪಾರ್ಟೆಂಟ್ ಹೇಳಿದ್ದು ಪ್ರಮೇಯ ಬಿಡಿಸುವುದು. ಸೊ ಅದು ವೃತ್ತಗಳ ಮೇಲಿನ ಎರಡು ಪ್ರಮೇಯ ಇದೆ ಮಕ್ಕಳ, ಅದು ಮೂರು ಅಂಕಕ್ಕೆ ಬರುತ್ತೆ. ಯಾವುದು ಅಂತ ಹೇಳಿದ್ರೆ, ಮೊದಲನೇದು ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರ್ತದೆ. ಅಂದ್ರೆ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮನಾಗಿರುತ್ತೆ. ಸೊ ಎರಡೂ ಹೇಳಿಕೆ ಎರಡೂ ಪ್ರಮೇಯಗಳನ್ನ ಕಲಿಬೇಕು ಮಕ್ಕಳ. ಫಸ್ಟ್ ಅದರ ಚಿತ್ರವನ್ನ ಕಲ್ತ್ಕೊಳ್ಳಿ, ತದನಂತರ ದತ್ತವನ್ನ, ಆಮೇಲೆ ಏನನ್ನ ಸಾಧನೆಯನ್ನ ಮಾಡಬೇಕು, ಸಾಧನೆಯ ರಚನೆ ಮತ್ತೆ ಸಾಧನೆ. ಸೊ ಇದಿಷ್ಟನ್ನ ನೀವು ನೋಡಿ ಕಲ್ತ್ಬಿಟ್ರೆ ಈಸಿಯಾಗಿ ನೀವು ಮೂರು ಅಂಕಗಳನ್ನ ಗಳಿಸ್ಬೋದು. ಸೊ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಕರೆಕ್ಟಾಗಿ ಬರಿಬೇಕು. ಎರಡೂ ಪ್ರಮೇಯಗಳಲ್ಲೂ ಸಹ ದತ್ತವನ್ನ ಬರಿಬೇಕು. ನಂತರ ಸಾಧನೆಯ ಏನ್ ಮಾಡ್ತಾ ಇದ್ದೀರಾ, ರಚನೆ, ಸಾಧನೆ. ಸೊ ಇದಿಷ್ಟನ್ನ ನೀವು ಬರೆದ್ರೆ ನಿಮಗೆ ಮೂರು ಅಂಕ ಸಿಗುತ್ತೆ. ಹಾಗಾಗಿ ಪ್ರಮೇಯವನ್ನ ನಾನು ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಹೋಗಲ್ಲ, ಆಲ್ರೆಡಿ ನೀವು ಕಲ್ತಿರೋದ್ರಿಂದ ಪ್ರಮೇಯವನ್ನ ನಾನು ನಿಮ್ಗೆ ಆಲ್ರೆಡಿ ಹೀಗೆ ಡಿಸ್ಪ್ಲೇ ಮಾಡಿದ್ದೀನಿ. ಸೊ ಇನ್ನೊಂದ್ಸಾರಿ ಬೇಕಾದ್ರೆ ಬರೆದು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, it's very important. Next ಎರಡನೇದಾಗಿ ತುಂಬಾ ಈಸಿಯಾಗಿ ಅಂಕ ಗಳಿಸೋದು ಓಜಿವು. ಸೊ ಓಜಿವನ್ನ ರಚಿಸೋದು. ಸೊ ಯಾವ ರೀತಿ ಲೆಕ್ಕಗಳನ್ನೆಲ್ಲ ಕೇಳ್ತಾರೆ ನೋಡೋಣ ಬನ್ನಿ. ಈ ಕೆಳಗಿನ ಕೋಷ್ಟಕದಲ್ಲಿ ನಾಲ್ಕು ಒಂದು ಗ್ರಾಮದ ನೂರು ಹೊಲಗಳಲ್ಲಿ ಪ್ರತಿ ಹೆಕ್ಟೇರ್ಗೆ ಉತ್ಪಾದಿಸುವ ಗೋಧಿಯ ಇಳುವರಿಯನ್ನ ನೀಡಲಾಗಿದೆ. ಈ ದತ್ತಾಂಶಗಳಿಗೆ ಕಡಿಮೆ ವಿಧಾನದ ಓಜಿವನ್ನ ರಚಿಸಿ. ಸೊ ನಿಮಗೆ ಆಲ್ರೆಡಿ ಗೊತ್ತಿದೆ ಮಕ್ಕಳ, ಕಡಿಮೆ ವಿಧಾನ ಕೇಳ್ತಾರೆ ಅಥವಾ ಅಧಿಕ ವಿಧಾನ ಕೇಳ್ತಾರೆ. ಸೊ ಇಲ್ಲಿ ನಮಗೆ ಆ ಜಮೀನಲ್ಲಿ ಎಷ್ಟು ಇಳುವರಿ ಆಗಿದೆ ಕೊಟ್ಟಿದ್ದಾರೆ, ಹೊಲಗಳ ಸಂಖ್ಯೆ ಕೊಟ್ಟಿದ್ದಾರೆ, ಮತ್ತೆ ಉತ್ಪಾದನಾ ಇಳುವರಿ ಕೊಟ್ಟಿದ್ದಾರೆ. ಐವತ್ತಕ್ಕಿಂತ ಕಡಿಮೆ ಕೆ ಜಿ ಇರುವಂಥದ್ದು ಎಷ್ಟು? ಎರಡು ಹೊಲಗಳ, ಆ ಹೊಲಗಳ ಸಂಖ್ಯೆ ಎರಡು ಹೊಲಗಳಲ್ಲಿ ಐವತ್ತಕ್ಕಿಂತ ಕಡಿಮೆ ಕೆ ಜಿ ಅಥವಾ ಹೆಕ್ಟೇರ್ಗಳಲ್ಲಿ ಉತ್ಪಾದನೆ ಸಿಕ್ಕಿದೆ. ನೆಕ್ಸ್ಟ್ ಐವತ್ತೈದಕ್ಕಿಂತ ಕಡಿಮೆ ಹತ್ತಿದೆ. ಅರವತ್ತಕ್ಕಿಂತ ಕಡಿಮೆ ಇಳುವರಿ ಇರುವಂಥದ್ದು ಇಪ್ಪತ್ತೆರಡು ಹೊಲಗಳಿದಾವೆ. ಅರವತ್ತೈದಕ್ಕಿಂತ ಕಡಿಮೆ ನಲವತ್ತಾರು ಹೊಲಗಳಿದಾವೆ. ಎಪ್ಪತ್ತಕ್ಕಿಂತ ಕಡಿಮೆ ಎಪ್ಪತ್ನಾಲ್ಕು ಹೊಲಗಳಿದಾವೆ. ಎಪ್ಪತ್ತೈದಕ್ಕಿಂತ ಕಡಿಮೆ ನೂರು ಹೊಲಗಳಿದಾವೆ. ಸೊ ಇವ್ರು ನಮಗೆ ಕೇಳಿರೋದು ಯಾವುದು? ಕಡಿಮೆ ವಿಧಾನದ. ಸೊ ಹಾಗಾಗಿ ಇಲ್ಲಿ ಕೆಳಮಿತಿನೇ ಕೊಟ್ಟಿರೋದ್ರಿಂದ ಡೈರೆಕ್ಟ್ ಆಗಿ ನೀವು ಹಾಕ್ಬೋದು. ಐವತ್ತಕ್ಕಿಂತ ಕಡಿಮೆ ಎಷ್ಟಿದೆ ಮಕ್ಕಳ? ಎರಡಿದಾವೆ. ಅರ್ಥ ಆಗ್ತಾ ಇದೆಯಲ್ಲ? ಸೊ ಹಾಗಾಗಿ ನೀವು ಇಲ್ಲಿ ಮಾರ್ಕಿಂಗ್ ಸ್ಟಾರ್ಟ್ ಮಾಡ್ತಾ ಹೋಗಬೇಕು. ಸೊ ಫಸ್ಟ್ ನೀವು ಸಂಚಿತ ಈ ರೀತಿ ಒಂದು ಗ್ರಾಫನ್ನು ತೆಗೆದುಕೊಂಡು ಇದನ್ನ ನಾವು ಇಲ್ಲಿ ಆವೃತ್ತಿಗಳನ್ನು ತಗೋಬೇಕಂದ್ರೆ ಇಲ್ಲಿ ಹೊಲಗಳ ಸಂಖ್ಯೆಯನ್ನು ತೆಗೆದುಕೊಳ್ಳಿ ಮಕ್ಕಳ. ಇಲ್ಲಿ ನೀವು ಉತ್ಪಾದನಾ ಇಳುವರಿ, ಇಲ್ಲಿ ಮೇಲ್ಮಿತಿಗಳನ್ನು ನೀವು ತಗೋಬೇಕು, ರೈಟ್? ಸೊ ಇಲ್ಲಿ ಐವತ್ತಕ್ಕಿಂತ ಕಡಿಮೆ ಎಷ್ಟಿದೆ? ಎರಡಿದೆ. ನೆಕ್ಸ್ಟ್ ಐವತ್ತೈದಕ್ಕಿಂತ ಕಡಿಮೆ ಎಷ್ಟಿದೆ ಮಕ್ಕಳ? ಹತ್ತಿದಾವೆ. ಓಕೆನಾ? ಸೊ ನೆಕ್ಸ್ಟ್ ಅರವತ್ತಕ್ಕಿಂತ ಕಡಿಮೆ ಎಷ್ಟಿದೆ? ಇಪ್ಪತ್ತೆರಡು. ಅರವತ್ತೈದಕ್ಕಿಂತ ಕಡಿಮೆ ನಲವತ್ತಾರು, ಎಪ್ಪತ್ತಕ್ಕಿಂತ ಕಡಿಮೆ ಎಪ್ಪತ್ನಾಲ್ಕು, ಎಪ್ಪತ್ತೈದಕ್ಕಿಂತ ಕಡಿಮೆ ನೂರು. ಸೊ ಈ ರೀತಿ ನೀವು ಜಸ್ಟ್ ಮಾರ್ಕಿಂಗ್ ಅನ್ನು ಮಾಡಿದ್ರೆ ನಿಮಗೆ ಮೂರು ಅಂಕ ಸಿಗತ್ತೆ. ಅರ್ಥ ಆಗ್ತಾ ಇದೆಯಾ ನೋಡಿ. ಇನ್ನೊಂದು ಬೇಕಾದ್ರೆ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ ನೋಡಿ. ಒಂದು ಕಾರ್ಖಾನೆಯು ಐವತ್ತು ಕೆಲಸಗಾರರ ದೈನಂದಿನ ಆದಾಯವನ್ನ ಕೆಳಗಿನ ವಿತರಣೆ ನೀಡ್ತದೆ. ಇದನ್ನು ಕಡಿಮೆ ವಿಧಾನದ ಸಂಚಿತ ಆವೃತ್ತಿಯನ್ನಾಗಿ ಬದಲಾಯಿಸಿ ಓಜೀವನ ರಚಿಸಿ. ಸೊ ದೈನಂದಿನ ಆದಾಯ, ಕೆಲಸಗಾರರ ಸಂಖ್ಯೆ. ಸೊ ಹನ್ನೆರಡು ಮಂದಿಗೆ ನೂರಿಂದ ನೂರಿಪ್ಪತ್ತು ರೂಪಾಯಿ ಸಿಗುತ್ತೆ. ಹದಿನಾಲ್ಕು ಮಂದಿಗೆ ನೂರಿಪ್ಪತ್ತರಿಂದ ನೂರ ನಲ್ವತ್ತು, ಎಂಟು ಮಂದಿಗೆ ನೂರ ನಲ್ವತ್ತರಿಂದ ನೂರ ಅರವತ್ತು, ಆರು ಮಂದಿಗೆ ನೂರ ಅರವತ್ತರಿಂದ ನೂರ ಎಂಬತ್ತು, ಹತ್ತು ಮಂದಿಗೆ ನೂರ ಎಂಬತ್ತರಿಂದ ಇನ್ನೂರು. ಓಕೆನಾ? ಸೊ ಈಗ ನಾವು ಅದನ್ನು ಬರ್ಕೊಳ್ಳೋಣ, ಏನು ಕೊಟ್ಟಿದ್ದಾರೆ ಅದನ್ನು. ಸೊ ಈಗ ನಾವು ಸಂಚಿತ ಆವೃತ್ತಿಯನ್ನು ನಾವು ಕಂಡಿಡ್ಕೋಬೇಕು. ಸೊ ನೂರ ಇಪ್ಪತ್ತಕ್ಕಿಂತ ಕಡಿಮೆ ಎಷ್ಟು ಮಂದಿ ಇದ್ದಾರೆ? ಹನ್ನೆರಡು ಮಂದಿ. ಓಕೆ, ನೂರ ನಲವತ್ತಕ್ಕಿಂತ ಕಡಿಮೆಯಲ್ಲಿ ಹದಿನಾಲ್ಕು ಕೊಟ್ಟಿದ್ದಾರೆ. ಸೊ ಹದಿನಾಲ್ಕು ಪ್ಲಸ್ ಹನ್ನೆರಡು ಎಷ್ಟಾಗುತ್ತೆ? ಇಪ್ಪತ್ತಾರು ಮಂದಿ. ಹಾಗಾಗಿ ನೂರ ನಲವತ್ತಕ್ಕಿಂತ ಕಡಿಮೆ ಇರೋರು ಎಷ್ಟು? ಇಪ್ಪತ್ತಾರು ಮಂದಿ. ನೂರ ಅರವತ್ತಕ್ಕಿಂತ ಕಡಿಮೆ ಇರೋರು ಇಪ್ಪತ್ತಾರಕ್ಕೆ ಎಂಟನ್ನ ಕೂಡಿಸಿ ಮೂವತ್ನಾಲ್ಕು. ನೂರ ಎಂಬತ್ತಕ್ಕಿಂತ ಕಡಿಮೆ ಇರೋರು ಆರಕ್ಕೆ ಮೂವತ್ನಾಲ್ಕನ್ನ ಕೂಡಿಸಿ ನಲವತ್ತು. ಇನ್ನೂರಕ್ಕಿಂತ ಕಡಿಮೆ ಹತ್ತಕ್ಕೆ ನಲವತ್ತನ್ನು ಕೂಡಿಸಿ ಐವತ್ತು. ಸೊ ಒಟ್ಟಾರೆ ಅವರು ಐವತ್ತು ಮಂದಿ ಕೆಲಸಗಾರರು ಸಿಕ್ಕಿದ್ರಲ್ಲ. ಸೊ ಈಗ ನಾವೇನ್ ಮಾಡಬೇಕು, ಈ ಕೆಲಸಗಾರರ ಸಂಖ್ಯೆಯನ್ನ ಎಕ್ಸ್ ಅಕ್ಷ ವೈ ಅಕ್ಷದಲ್ಲಿ ತಗೊಂಡು ಈ ದೈನಂದಿನ ಆದಾಯವನ್ನ ಎಕ್ಸ್ ಅಕ್ಷದಲ್ಲಿ ತೆಗೆದುಕೊಳ್ಳೋಣ. ಸ್ಕೇಲನ್ನ ಕಂಪಲ್ಸರಿ ಬರೀಲೇಬೇಕು ಮಕ್ಕಳ, ಅದಕ್ಕೂ ಅರ್ಧ ಅಂಕ ಇರುತ್ತೆ. ಎಕ್ಸ್ ಅಕ್ಷ ವೈ ಅಕ್ಷ ನೀವೆಷ್ಟು ತಗೊಂಡಿದ್ರೆ ಒಂದ್ ಸೆಂಟಿಮೀಟರ್ ಆದ್ರೆ ಒಂದು, ಎರಡು ಸೆಂಟಿಮೀಟರ್. ಸೊ ಇಲ್ಲಿ ಒಂದು ಸೆಂಟಿಮೀಟರ್ಗೆ ಇಪ್ಪತ್ತು ಮಾನ, ಇಲ್ಲಿ ಒಂದು ಸೆಂಟಿಮೀಟರ್ಗೆ ವೈ ಅಕ್ಷದಲ್ಲಿ ಹತ್ತು ಮಾನ. ಸೊ ಈಗ ನೂರಪ್ಪ ಇಪ್ಪತ್ತಕ್ಕಿಂತ ನಮ್ಗೆ ಇಲ್ಲಿ ನಿರ್ದೇಶಾಂಕ ಬಿಂದುಗಳು ಸಿಕ್ಕಿದೆ. ನೂರ ಎಪ್ಪತ್ತಕ್ಕಿಂತ ಎಷ್ಟು ಕಡಿಮೆ ಇದೆ? ಹನ್ನೆರಡು. ಸೊ ಹಾಗಾಗಿ ನೂರಿಪ್ಪತ್ತರಲ್ಲಿ ಹನ್ನೆರಡು, ನೂರ ನಲ್ವತ್ತರಲ್ಲಿ ಇಪ್ಪತ್ತಾರು, ನೂರ ಅರವತ್ತರಲ್ಲಿ ಮೂವತ್ನಾಲ್ಕು, ನೂರ ಎಂಬತ್ತರಲ್ಲಿ ನಲವತ್ತು, ಇನ್ನೂರರಲ್ಲಿ ಐವತ್ತು. ಸೊ ಈ ರೀತಿ ಮಾರ್ಕ್ ಮಾಡಿದ್ರೆ ನಿಮಗೆ ಈಸಿಯಾಗಿ ಬಂದ್ಬಿಡುತ್ತೆ ಕಡಿಮೆ ವಿಧಾನದ ಓಜಿ.
ಸೊ ಮೂರು ಅಂಕ ಗಳಿಸೋದು ಬಹಳ ಈಸಿ ಮಕ್ಕಳ, ಪ್ರಾಕ್ಟೀಸ್ ಮಾಡಲೇಬೇಕು. ಸೊ ಅವೆರಡು ನಿಮಗೆ ಕಡಿಮೆ ವಿಧಾನದ, ಆದರೆ ಇಲ್ಲಿ ನಿಮಗೆ ಅಧಿಕ ವಿಧಾನ, ಇದಕ್ಕೆ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಅವರು ಕೊಡ್ತಾರೆ. ಹಾಗಾಗಿ ಮೂರನೇ ಪ್ರಶ್ನೆ ನೋಡೋಣ. ಒಂದು ಪ್ರದೇಶದ ವ್ಯಾಪಾರ ಮಳಿಗೆಯು ಮೂವತ್ತು ಅಂಗಡಿಗಳು ಗಳಿಸಿದ ವಾರ್ಷಿಕ ಲಾಭ ವಿತರಣೆಯನ್ನ ಈ ಕೆಳಗೆ ನೀಡಿದೆ. ಅಧಿಕ ವಿಧಾನದ ಓಜೀವನ್ನ ರಚಿಸ್ಲಿಕ್ಕೆ ಅವ್ರು ನಮಗೆ ಕೇಳಿದ್ದಾರೆ. ಸೊ ಅವರೇ ಕೊಟ್ಟಿದ್ದಾರೆ ಐದು ಅಥವಾ ಐದಕ್ಕಿಂತ ಅಧಿಕ ಅಷ್ಟು ಲಕ್ಷಗಳಲ್ಲಿ ಲಾಭ ಗಳಿಸಿರೋ ಅಂಗಡಿಗಳ ಸಂಖ್ಯೆ ಎಷ್ಟಿದಾವೆ? ಇಪ್ಪತ್ತು. ಹತ್ತು ಅಥವಾ ಹತ್ತಕ್ಕಿಂತ ಅಧಿಕ ಅಂಗಡಿಗಳು ಇಪ್ಪತ್ತು ಇದಾವೆ. ಹದಿನೈದಕ್ಕಿಂತ ಅಧಿಕ ಲಕ್ಷಗಳಲ್ಲಿ ಗಳಿಸಿರುವ ಲಾಭ ಗಳಿಸಿರುವು ಹದಿನಾರು. ಹೀಗೆ ಇಷ್ಟು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವಿಲ್ಲಿ ಮೇಲ್ಮಿತಿಯನ್ನೇ ಅವ್ರು ಕೊಟ್ಟಿರೋದ್ರಿಂದ ಡೈರೆಕ್ಟ್ ಆಗಿ ನಾವು ಐದರಲ್ಲಿ ಮೂವತ್ತು, ಹತ್ತರಲ್ಲಿ ಇಪ್ಪತ್ತೆಂಟು, ಹದಿನೈದರಲ್ಲಿ ಹದಿನಾರು, ಇಪ್ಪತ್ತರಲ್ಲಿ ಹದಿನಾಲ್ಕು, ಇಪ್ಪತ್ತೈದು ಹತ್ತು, ಮೂವತ್ತು ಏಳು, ಮೂವತ್ತೈದು ಮೂರು, ಈ ರೀತಿ ನಿಮಗೆ ನಿರ್ದೇಶ ಇದು ಬಿಂದುಗಳನ್ನು ನೀವು ಫಸ್ಟ್ ಕಂಡಿಡ್ಕೊಳ್ಳಿ. ಆಮೇಲೆ ಇಲ್ಲಿ ಎಕ್ಸ್ ಆಕ್ಸಿಸ್ಗೆ ಬಂದರೆ ಲಾಭಾಂಶವನ್ನು ಕೆಳಮಿತಿಲಾಕಿ ಮತ್ತೆ ವೈ ಅಕ್ಷದಲ್ಲಿ ಅಂಗಡಿಗಳ ಸಂಖ್ಯೆಯನ್ನು ತಗೊಳ್ಳಿ. ಪ್ರಮಾಣವನ್ನು ಬರೀಲೇಬೇಕು, ಎಕ್ಸ್ ಅಕ್ಷ ವೈ ಅಕ್ಷ. ಸೊ ಇಲ್ಲಿ ನಾನು ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು ಈ ರೀತಿ ತಗೊಂಡಿದ್ದೀನಿ. ಸೊ ಹಾಗಾಗಿ ಐದು ಲಕ್ಷಕ್ಕಿಂತ ಕಡಿಮೆ ಇರುವಂಥ ಅಂಗಡಿಗಳು ಮೂವತ್ತು, ಹಾಗಾಗಿ ಐದರಲ್ಲಿ ಮೂವತ್ತು, ಹತ್ತರಲ್ಲಿ ಇಪ್ಪತ್ತೆಂಟು, ಹದಿನಾರು, ಹದಿನೈದರಲ್ಲಿ ಹದಿನಾರು, ಇಪ್ಪತ್ತರಲ್ಲಿ ಹದಿನಾಲ್ಕು, ಇಪ್ಪತ್ತೈದರಲ್ಲಿ ಹತ್ತು, ಮೂವತ್ತರಲ್ಲಿ ಏಳು, ಮೂವತ್ತಾರರಲ್ಲಿ ಮೂರು. ಸೊ ಈ ರೀತಿ ನೀವು ಅಧಿಕ ವಿಧಾನದ ಓಜೀವನ್ನ ರಚಿಸಬೇಕು. ಅರ್ಥ ಆಗ್ತಾ ಇದೆಯಾ? ಸೊ ಮಿಸ್ ಮಾಡ್ಕೋಬೇಡಿ. ಅದೇ ರೀತಿ ನೋಡಿ, ಇಲ್ಲೊಂದು ನಿಮ್ಗೆ ಇನ್ನೊಂದು ಕಡಿಮೆ ವಿಧಾನದ ಓಜೀವನ್ನ ಯಾವ ರೀತಿ ರಚಿಸೋದು ಅದನ್ನು ಸಹ ನಿಮ್ಗೆ ಇಲ್ಲಿ ಕೊಟ್ಟಿದ್ದೀನಿ ಮಕ್ಕಳ, ಅಭ್ಯಾಸವನ್ನ ಮಾಡ್ಕೊಳ್ಳಿ. ಸೊ ಕಡಿಮೆ ವಿಧಾನದ ಮತ್ತೆ ಅಧಿಕ ವಿಧಾನದ ಓಜೀವ್ ಅಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು. ನಿಮಗೆ ಎಕ್ಸಾಮ್ಗಳಲ್ಲಿ ಕೇಳಿದಂತಹ ಇದನ್ನ ನಾನು ನಿಮಗೆ ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ ಕ್ವಶನ್ಸನ್ನು ಮಕ್ಕಳ. ವಿಡಿಯೋನ ಪಾಸ್ ಮಾಡಿಕೊಂಡು ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ. ಇದ್ರೊಳಗಡೆನೆ ಒಂದು ಕ್ವಶನ್ಸ್ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್. ಅರ್ಥ ಆಗ್ತಾ ಇದೆಯಾ? ಸೊ ಈ ರೀತಿ ಪ್ರಶ್ನೆಗಳಲ್ಲೇ ನಿಮಗೆ ಎಕ್ಸಾಮಲ್ಲಿ ನಾನು ಇಲ್ಲಿ ಕೊಟ್ಟಿರುವಂಥ ಅಷ್ಟು ಪ್ರಶ್ನೆಗಳು ನಿಮಗೆ ಎಕ್ಸಾಮಲ್ಲಿ ಕೇಳಿರುವಂತಹ ಅಧಿಕ ವಿಧಾನದ ಅಥವಾ ಕಡಿಮೆ ವಿಧಾನದ ಓಜಿ ರಚಿಸ್ಲಿಕ್ಕೇನೆ ಕೇಳಿರುವಂಥದ್ದು. ಹಾಗಾಗಿ ಈ ರೀತಿ ಪ್ರಶ್ನೆಗಳೇ ನಿಮಗೆ ಎಕ್ಸಾಮ್ಗೆ ಬರುವಂಥದ್ದು. ಹಾಗಾಗಿ ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಮೂರನೇದಾಗಿ ಸಮರೂಪ ತ್ರಿಭುಜಗಳ ರಚನೆ, ವೆರಿ ಇಂಪಾರ್ಟೆಂಟ್. ಏಕೆಂದರೆ ಮೂರು ಅಂಕಕ್ಕೆ ರಚಿಸ್ಲಿಕ್ಕೆ ಕೇಳೇ ಕೇಳ್ತಾರೆ. ಸೊ ಹಾಗಾಗಿ ಎರಡೂ ರೀತಿದ್ನು ಕೊಟ್ಟಿದ್ದೀನಿ. ಒಂದು ಸಮಭಿನ್ನ ರಾಶಿ ಕೊಟ್ಟಾಗ ಇನ್ನೊಂದು ವಿಷಮ ಭಿನ್ನ ರಾಶಿ ಕೊಟ್ಟಿರ್ತಾರೆ, ಆ ಒಂದು ಅನುಪಾತವನ್ನ, ಅನುರೂಪ ಬಾಹುಗಳ ಅನುಪಾತವನ್ನ. ಸೊ ಎರಡೂನ್ನು ಯಾವ ರೀತಿ ರಚಿಸೋದು ನಾನು ನಿಮ್ಗೆ ಇಲ್ಲಿ ಕೊಟ್ಟಿದ್ದೀನಿ. ಮೊದಲನೇದು ನಾಲ್ಕು ಸೆಂಟಿಮೀಟರ್ ಮತ್ತು ಐದು ಸೆಂಟಿಮೀಟರ್ ಮತ್ತು ಆರು ಸೆಂಟಿಮೀಟರ್ ಬಾಹುಗಳಿರುವ ಒಂದು ತ್ರಿಭುಜವನ್ನ ರಚಿಸಿ, ನಂತರ ಇದಕ್ಕೆ ಸಮರೂಪವಾಗಿರುವ ಮತ್ತೊಂದು ತ್ರಿಭುಜವನ್ನ ರಚಿಸಿ, ರಚಿಸಬೇಕಾದ ಈ ತ್ರಿಭುಜದ ಪ್ರತಿಯೊಂದು ಬಾಹುವು ಮೊದಲು ರಚಿಸಿದ ತ್ರಿಭುಜದ ಬಾಹುಗಳ ಎರಡು ಬಾಗಿಸು ಮೂರರಷ್ಟು ಇರಬೇಕು. ಹಾಗಾಗಿ ಆ ರೀತಿ ತ್ರಿಭುಜವನ್ನು ಕೇಳ್ತಾರೆ. ಈ ರೀತಿಯ ತ್ರಿಭುಜಕ ಕೇಳ್ಬೋದು ಅಥವಾ ಇದಾದ್ರೂ ಕೇಳ್ಬೋದು.
ಐದು ಸೆಂಟಿಮೀಟರ್, ಆರು ಸೆಂಟಿಮೀಟರ್ ಮತ್ತು ಏಳು ಸೆಂಟಿಮೀಟರ್ ಬಾಹುಗಳಿರುವ ಒಂದು ತ್ರಿಭುಜವನ್ನು ರಚಿಸಿ ನಂತರ ಇದಕ್ಕೆ ಸಮರೂಪವಾಗಿರುವ ಮತ್ತೊಂದು ತ್ರಿಭುಜವನ್ನು ರಚಿಸಿ ರಚಿಸಬೇಕಾದ ಈ ತ್ರಿಭುಜದ ಪ್ರತಿಯೊಂದು ಬಾಹುವು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ ಏಳು ಭಾಗಿಸು ಐದರಷ್ಟು ಇರಬೇಕು. ಸೊ ಈ ರೀತಿ ಇದ್ದಾಗ ಫಸ್ಟ್ ನೀವು ದೊಡ್ಡ ಬಾಹು ಏಳು ಸೆಂಟಿಮೀಟರ್ನ ಎ ಬಿ ಸಿಯನ್ನ ಹೇಳ್ಕೊಂಡು ತದನಂತರ ನೀವು ಇಲ್ಲಿ ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ ಮಕ್ಕಳ, ಏಳು ಪ್ಲಸ್ ಐದು ಹದಿಮೂರು ಆಗುತ್ತೆ. ಸೊ ಹಾಗಾಗಿ ನೀವು ಫಸ್ಟ್ ಇಲ್ಲಿ ಏಳು ಸಮಭಾಗವಾಗಿ ನೀವು ಮಾಡಿಕೊಂಡು ತದನಂತರ ನೀವು ಈ ಕೊನೆಯದನ್ನು ಇಲ್ಲಿಗೆ ರಚಿಸಬೇಕು. ಸೊ ಇದು ಆಲ್ರೆಡಿ ನಿಮಗೆ ಗೊತ್ತಿರೋದ್ರಿಂದ ನಾನು ನಿಮಗೆ ವಿಧಾನವನ್ನು ಹೇಳ್ತಿಲ್ಲ. ಸೊ ಹಾಗಾಗಿ ಎರಡನ್ನೂ ಕನ್ಸ್ಟ್ರಕ್ಷನ್ ಕಲ್ತ್ಕೊಳ್ಳಿ ಮಕ್ಕಳ. ಇಲ್ಲೊಂದಷ್ಟು ಕ್ವಶನ್ಸನ್ನು ನಾನು ನಿಮ್ಮ ಜೊತೆ ಡಿಸ್ಕಷನನ್ನು ಡಿಸ್ಪ್ಲೇಯನ್ನು ಮಾಡ್ತಾ ಇದ್ದೀನಿ. ಇವೆಲ್ಲ ಎಕ್ಸಾಮ್ಗಳಲ್ಲಿ ಕೇಳಿರುವಂತಹ ಪ್ರಶ್ನೆಗಳೇ. ಹಾಗಾಗಿ ನಿಮಗೊಂದು ಐಡಿಯಾನೂ ಸಿಗುತ್ತೆ ಯಾವ ರೀತಿ ಪ್ರಶ್ನೆಗಳನ್ನು ಅವರು ಕೇಳಿದ್ದಾರೆ ಅಂತ. ಹಾಗಾಗಿ ಪ್ರಶ್ನೆಯನ್ನು ಲಿಸ್ಟ್ ಮಾಡ್ಕೊಳ್ಳಿ, ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ. ಸೊ ಮ್ಯಾಥ್ಸನ್ನು ನೀವು ಪ್ರಾಕ್ಟೀಸ್ ಮಾಡದೆ ಬರೀ ವಿಡಿಯೋ ನೋಡಿ ಅಥವಾ ಬಾಯ್ಹಟ್ ಮಾಡಿ ನೀವು ಎಕ್ಸಾಮಲ್ಲಿ ಪಾಸ್ ಆಗ್ಲಿಕ್ಕಾಗಲ್ಲ. ಸೊ ಈ ರೀತಿ ಪ್ರಶ್ನೆಗಳನ್ನು ನೀವು ಕಲಿಬೇಕಾಗುತ್ತೆ. ಸೊ ಇಲ್ಲಿಗೆ ಮೂರು ಅಂಕದ ಮೂರು ಪ್ರಶ್ನೆಗಳಾಯಿತು. ನಂತರ ವೆರಿ ಈಸಿ, ಸಂಖ್ಯಾಶಾಸ್ತ್ರದಿಂದ ಅದು ಸರಾಸರಿ ಮತ್ತು ಬಹುಲಕ. ಸೊ ನಾನು ಯಾಕೆ ಬರೀ ಎರಡನೇ ಸರಾಸರಿ ಮತ್ತು ಬಹುಲಕಕ್ಕೆ ಹೇಳಿದ್ದೀನಿ ಅಂದರೆ ಮಧ್ಯಾಂಕ ಕಲಿಯೋ ಅವಶ್ಯಕತೆ ಇಲ್ಲ. ಯಾಕೆ ಗೊತ್ತಾ? ಸರಾಸರಿ ಬಹುಲಕ ಕಲಿತ್ರೆ ನಿಮಗೆ ಇಲ್ಲಿ ಆಪ್ಷನ್ ಕೊಟ್ಟಿರ್ತಾರೆ, ಸರಾಸರಿ ಕೇಳ್ಬೋದು ಅಥವಾ ಮಧ್ಯಾಂಕ ಕೇಳ್ಬೋದು, ಬಹುಲಕ ಕೇಳ್ಬೋದು, ಮಧ್ಯಾಂಕ ಅಥವಾ ಸರಾಸರಿ ಬಹುಲಕನೇ ಕೇಳ್ಬೋದು. ಹಾಗಾಗಿ ಇವೆರಡನ್ನ ಕಲಿತ್ರೆ ಈಸಿಯಾಗಿ ನೀವು ಅಂಕಗಳನ್ನು ಗಳಿಸ್ಬೋದು. ಯಾಕೆಂದರೆ ಎರಡರಲ್ಲಿ ಒಂದು ಇದ್ದೇ ಇರುತ್ತೆ. ಹಾಗಾಗಿ ನಾನು ಮೂರನ್ನೂ ಕಲೀರಿ ಮಧ್ಯಾಂಕನೂ ಕಲೀರಿ ಅಂತ ಅದಕ್ಕೆ ನಾನು ನಿಮಗೆ ಹೇಳ್ತಾ ಇಲ್ಲ, ಓಕೆನಾ? ಸೊ ಹಾಗಾಗಿ ಸರಾಸರಿ ಮತ್ತೆ ಬಹುಲಕ ಇವೆರಡನ್ನ ಕಲ್ತ್ಕೊಳ್ಳಿ. ಫಸ್ಟ್ ಸರಾಸರಿ ಯಾವ ರೀತಿ ಕಂಡುಹಿಡಿಯೋದು ನೋಡೋಣ. ಸೊ ವರ್ಗಾಂತರ ಮತ್ತೆ ಆವೃತ್ತಿಯನ್ನ ಕೊಟ್ಟಿರ್ತಾರೆ ಮಕ್ಕಳ. ಸೊ ಫಸ್ಟ್ ಅದನ್ನು ಬರ್ಕೋಬೇಕು. ಈ ರೀತಿ ಟೇಬಲ್ ಅನ್ನ ಹಾಕೊಳ್ಳಿ, ನೀಟಾಗಿ ನೀಟ್ನೆಸ್ ಅನ್ನ ಮೇಂಟೈನ್ ಮಾಡಿ. ಪ್ರೆಸೆಂಟೇಷನ್ ತುಂಬಾನೇ ಇಂಪಾರ್ಟೆಂಟ್. ಸೊ ವರ್ಗಾಂತರ ಮತ್ತೆ ಆವೃತ್ತಿ ಫಸ್ಟ್ ಅವ್ರು ಕೊಟ್ಟಿರ್ತಾರೆ, ಆವೃತ್ತಿಯನ್ನ ಕೂಡಿಸ್ಬೇಕು ಫಸ್ಟ್. ಅದನ್ನೇ ನಾವು ಸಮೇಷನ್ ಆಫ್ ಎಫ್ ಐ ಅಂತ ಹೇಳಿ ಕರಿತೀವಿ, ರೈಟ್? ನೆಕ್ಸ್ಟ್ ಮಧ್ಯಬಿಂದು ಕಂಡುಹಿಡಿಬೇಕು ಅಂದ್ರೆ ಎಕ್ಸ್ I. X I ಅಂದ್ರೆ ಏನು, ಎಲ್ಲಿಂದ ಬರುತ್ತೆ? ಅದೇನಿಲ್ಲ ಮಕ್ಕಳ, ಈ ವರ್ಗಾಂತರದ ಮಧ್ಯಬಿಂದುವನ್ನೇ ನಾವು ಮಧ್ಯಬಿಂದು ಎಕ್ಸ್ ಐ ಅಂತೇವೆ. ಹತ್ತು ಮತ್ತು ಇಪ್ಪತ್ತೈದರ ಮಧ್ಯಬಿಂದು ಹದಿನೇಳು ಪಾಯಿಂಟ್ ಐದು. ಗೊತ್ತಾಗ್ಲಿಲ್ವಾ? ಇವೆರಡನ್ನ ಕೂಡಿಸಿ, ಎರಡನ್ನ ಕೂಡಿಸಿ ಎರಡರಿಂದ ಭಾಗಿಸಿ. ಹತ್ತು ಪ್ಲಸ್ ಇಪ್ಪತ್ತೈದು ಮೂವತ್ತೈದು, ಮೂವತ್ತೈದನ್ನ ಎರಡರಿಂದ ಭಾಗಿಸಿದ್ರೆ ಹದಿನೇಳು ಪಾಯಿಂಟ್ ಐದು. ಇದರ ಮಧ್ಯಬಿಂದು ಅಂತ ಡೈರೆಕ್ಟ್ ಆಗಿ ಬರ್ಕೋಬೋದು, ಅಥವಾ ಇವೆರಡನ್ನ ಕೂಡಿಸಿ divide by divided by two ಮಾಡಿಬಿಡಿ. ಎಲ್ಲ ವರ್ಗಾಂತರದ ಮಧ್ಯಬಿಂದುವನ್ನು ಫಸ್ಟ್ ಕಂಡಿಟ್ಕೊಳ್ಳಿ. ಕಂಡಿಟ್ಕೊಂಡ ತಕ್ಷಣ ಎಕ್ಸ್ ಐ ಗೊತ್ತಾಯಿತು, ಎಫ್ ಐ ಆಲ್ರೆಡಿ ಕೊಟ್ಟಿದ್ದಾರೆ. ಇವೆರಡನ್ನ ಗುಣಿಸ್ಬೇಕು. ಗುಣಿಸಿದ್ರೆ ನಮಗೆ ಎಫ್ I X I ಬಂದ್ಬಿಡುತ್ತೆ. ಸೊ ಅಲ್ಲಿಗೆ ಎಲ್ಲ ವ್ಯಾಲ್ಯೂಸ್ ಬರುತ್ತಲ್ವಾ? ತದನಂತರ ಎಫ್ I X I ಅನ್ನು ಸಹ ಪೂರ್ತಿ ಕೂಡಿಸ್ಬೇಕು. ಬಂದಿರೋ ಅಷ್ಟು ವ್ಯಾಲ್ಯೂಗಳನ್ನ ಕೂಡಿಸಿದಾಗ ನಮಗೊಂದಷ್ಟು ಸಮ್ ಬರುತ್ತೆ. ಈಗ ಈ ಲೆಕ್ಕದಲ್ಲಿ ಸಾವಿರದ ಎಂಟುನೂರ ಅರವತ್ತು ಬಂತು. ಸೊ ಹಾಗಾಗಿ ನೇರ ವಿಧಾನದಿಂದ ಸರಾಸರಿ ಕಂಡುಹಿಡಿಯುವ ಸೂತ್ರ X bar is equal to summation of F I X I by summation of F I. So ಹಾಗಾಗಿ ಸಾವಿರದ ಎಂಟುನೂರ ಅರವತ್ತು ಭಾಗಿಸು ಮೂವತ್ತು, ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆದರೆ ಮೂರೊಂದ್ಲಿ ಮೂರ ಅರವತ್ತೆರಡಲಿ. ಹಾಗಾಗಿ ನಮಗೆ ಸರಾಸರಿ ಎಷ್ಟು ಬಂತು? ಅರವತ್ತೆರಡು ಬಂತು. ಅರ್ಥ ಆಗಿದೆಯಲ್ಲ?
ಅದೇ ರೀತಿ ಇನ್ನೊಂದು ಲೆಕ್ಕ ನೋಡೋಣ. ಇಲ್ಲಿ ಕೊಟ್ಟಿದ್ದಾರೆ ಕೆಳಕಂಡಂತ ದತ್ತಾಂಶಗಳ ಸರಾಸರಿ ಕಂಡುಹಿಡಿಯಿರಿ. ವರ್ಗಾಂತರ ಮತ್ತೆ ಆವೃತ್ತಿ ಎರಡನ್ನ ಕೊಟ್ಟಿದ್ದಾರೆ. ಬರ್ಕೊಳ್ಳೋಣ, ವರ್ಗಾಂತರ ಆವೃತ್ತಿ, ರೈಟ್. ಸೊ ಆವೃತ್ತಿ ಬರೆದ ತಕ್ಷಣ ಸಮೇಷನ್ ಆಫ್ ಎಫ್ ಐ ಅನ್ನ ಮಾಡ್ಕೊಳ್ಳೋಣ. ಕೂಡಿಸಿದ್ರೆ ಇಪ್ಪತ್ತು ಬರುತ್ತೆ. ಮಧ್ಯ ಬಿಂದು ಕಂಡುಹಿಡಿಬೇಕು. ಸೊ ಎಕ್ಸ್ ಐ ಮಧ್ಯ ಇಲ್ಲಿ ಇಪ್ಪತ್ತು ಬರುತ್ತೆ, ಇಲ್ಲಿ ನಲವತ್ತು, ಇಲ್ಲಿ ಅರವತ್ತು, ಇಲ್ಲಿ ಎಂಬತ್ತು. ಇವೆರಡನ್ನು ಗುಣಿಸಿದ್ರೆ ನಲವತ್ತು, ಇನ್ನೂರ ನಲವತ್ತು, ಆರುನೂರು, ನೂರ ಅರವತ್ತು. ಸೊ ಇಷ್ಟನ್ನು ಕೂಡಿಸಿದ್ರೆ ಸಾವಿರದ ನಲವತ್ತು. ಸೊ ನೇರ ವಿಧಾನದಿಂದ ಸರಾಸರಿ ಕಂಡುಹಿಡಿಯೋ ಸೂತ್ರ summation of F I X I by summation of F I. So ಸಾವಿರದ ನಲವತ್ತು ಭಾಗಿಸಿ ಇಪ್ಪತ್ತು ಮಾಡಿದ್ರೆ ಐವತ್ತೆರಡು ಸರಾಸರಿ ಬರುತ್ತೆ. ಸೊ ತುಂಬಾನೇ ಈಸಿ ಸರಾಸರಿ. ವರ್ಗಾಂತರ ಆವೃತ್ತಿ ಕೊಟ್ಟಿರ್ತಾರೆ, ಮಧ್ಯಬಿಂದು ಕಂಡಿಟ್ಕೊಳ್ಳಿ. ಕಂಡಿಟ್ಕೊಂಡ್ಮೇಲೆ ಆ ಮಧ್ಯಬಿಂದು ಮತ್ತೆ ಆವೃತ್ತಿನ ಗುಣಿಸಿದ್ರೆ ನಿಮಗೆ summation of F I X I ಸಿಕ್ಬಿಡುತ್ತೆ. ನೆಕ್ಸ್ಟ್ ದತ್ತಾಂಶಗಳ ಬಹುಲಕವನ್ನ ಕಂಡುಹಿಡಿಯಿರಿ. ಸೊ ತುಂಬಾ ಈಸಿ. ಈಗ ಒಂದು ಈ ರೀತಿ ಕೊಟ್ಟಿರ್ತಾರೆ ವರ್ಗಾಂತರ ಆವೃತ್ತಿ. ಯಾವ ರೀತಿ ತಗೋತೀರಾ? ಇಲ್ಲಿ ಯಾವುದರ ಆವೃತ್ತಿ ಜಾಸ್ತಿ ಇರುತ್ತೋ, ಅರ್ಥ ಆಗ್ತಿದೆಯಾ ಮಕ್ಕಳ? ಈ ಕೊಟ್ಟಿರೋ ವರ್ಗಾಂತರದಲ್ಲಿ ಯಾವುದರ ಆವೃತ್ತಿ ಜಾಸ್ತಿ ಇರುತ್ತೋ ಅದು ಎಫ್ ಒನ್ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ಸೊ ಇಲ್ಲಿ ನೈನ್ ಇದೆ ಜಾಸ್ತಿ ಇರೋದು, ಹಾಗಾಗಿ ಅದು ಎಫ್ ಒನ್ ಆಗುತ್ತೆ. ಅದರ ಹಿಂದಿನ ಆವೃತ್ತಿ ಎಫ್ ಝೀರೋ ಆಗುತ್ತೆ, ಮುಂದಿನ ಆವೃತ್ತಿ ಎಫ್ ಒನ್ ಆಗುತ್ತೆ, ಅಷ್ಟೇನೆ. ಸೊ ಇದು ಎಫ್ ಒನ್ ಆಗ ಎಫ್ ಝೀರೋ ಆಗುತ್ತೆ, ಇದು ಎಫ್ ಒನ್, ಇದು ಎಫ್ ಟು ಆಗೋಯ್ತು. ನೆಕ್ಸ್ಟ್ ಇನ್ನೇನು ಬೇಕಿಲ್ಲಿ? ಎಲ್ ಬೇಕು. ಎಲ್ ಅಂದ್ರೆ ವರ್ಗಾಂತರದ ಕೆಳಮಿತಿ. ಈಗ ನಮ್ಗೆ ಆವೃತ್ತಿ ಸಿಕ್ಕಿರೋದು ಯಾವುದು? ಒಂಬತ್ತು. ಅದರ ಕೆಳಮಿತಿ, ವರ್ಗಾಂತರದ ಕೆಳಮಿತಿ ಯಾವುದು? ಮೂರು. ಹಾಗಾಗಿ ಎಲ್ ಮೂರು ಸಿಕ್ತಾ. ನೆಕ್ಸ್ಟ್ ಎಚ್ ಬೇಕು. ಎಚ್ ಅಂದ್ರೆ ಏನು? ವರ್ಗಾಂತರದ ಗಾತ್ರ. ಮೂರರಿಂದ ಒಂದೋದ್ರೆ ಎರಡು, ಹಾಗಾಗಿ ಎಚ್ ಸಿಕ್ತಾ. ಸೊ ಎಚ್ ಸಿಕ್ಕಿದ್ಮೇಲೆ ನಾವೇನ್ ಮಾಡಬೇಕು? ಸೂತ್ರಕ್ಕೆ ಹಾಕ್ಬೇಕು. ಬಹುಲಕದ ಸೂತ್ರ ಏನು? L plus F one minus F zero divided by two F one minus F zero minus F two into H. So ಸೂತ್ರ ಒಂದು ಕಲ್ತ್ಕೊಳ್ಳಿ. ಯಾವುದು ಎಫ್ ಝೀರೋ, ಯಾವುದು ಎಫ್ ಒನ್, ಯಾವುದು ಎಫ್ ಟು ಗೊತ್ತಾದರೆ ಈಸಿಯಾಗಿ ಲೆಕ್ಕವನ್ನು ಮಾಡ್ಬೋದು. ಸೊ ಹಾಗಾಗಿ three plus nine minus six divided by two into nine minus six minus two ಆಗುತ್ತೆ. ಸೊ ಅದನ್ನು ಕಳೆದ್ರೆ ನಿಮಗೆ three by ten by into two ಆಗುತ್ತೆ. ಟು ಒನ್ ಝ ಟು ಫೈವ್ ಝ ಆಗುತ್ತೆ. ಹಾಗಾಗಿ three plus three by five ಆಯಿತು. ಸೊ ಹಾಗಾಗಿ ಅದನ್ನು ನಾವು ಗುಣಿಸಿ ಎಲ್ಲವನ್ನು ಆ್ಯಡ್ ಮಾಡಿದ್ರೆ ತ್ರೀ ಪಾಯಿಂಟ್ ಸಿಕ್ಸ್ ಬಹುಲಕ ಬರುತ್ತೆ. ಅರ್ಥ ಆಗಿದೆಯಲ್ಲ? ಸೊ ಇನ್ನೊಂದನ್ನು ಬೇಕಾದರೆ ನೀವು ನೋಡ್ಕೊಳ್ಳಿ. ಸೊ ಇಲ್ಲಿ ಕೊಟ್ಟಿರುವಂಥ ವರ್ಗಾಂತರ ಮತ್ತು ಆವೃತ್ತಿಯಲ್ಲಿ ಎಂಟು ಹೈಯೆಸ್ಟ್ ಆವೃತ್ತಿ, ಹಾಗಾಗಿ ಇಲ್ಲಿ ನಮಗೆ ಎಫ್ ಝೀರೋ ಆಗುತ್ತೆ, ಇದು ಎಫ್ ಒನ್ ಆಗುತ್ತೆ. ಹಿಂದಿನ ಆವೃತ್ತಿ ಏನಾಗುತ್ತೆ? ಎಫ್ ಟು ಆಗ ಎಫ್ ಝೀರೋ ಆಗುತ್ತೆ, ಮುಂದಿನ ಆವೃತ್ತಿ ಎಫ್ ಟು ಆಗುತ್ತೆ, ಹೌದಲ್ವಾ? ಸೊ ಹಾಗಾಗಿ ಎಲ್ಲೇನು? ಇವರ ವರ್ಗಾಂತರದ ಗಾತ್ರ ಮೂರು, ಎಚ್ ಎರಡಾಯ್ತು. ಸೊ ಹಾಗಾಗಿ ಎಲ್ಲವನ್ನ ಸೂತ್ರಕ್ಕಾಕಿ ಸೂತ್ರಕ್ಕಾಕಿ ನೀವು ಮಲ್ಟಿಪ್ಲೈ, ಸೂತ್ರಕ್ಕೆ ಮಾತ್ರ ಮಿಸ್ ಮಾಡೋಂಗಿಲ್ಲ. L plus F one minus F naught divided by two F one minus F zero minus F two into H. So ಅದಕ್ಕೆ ಹಾಕಿದ್ರೆ ನಿಮಗೆ ಬೆಲೆ ಗೊತ್ತಾಗುತ್ತೆ three point two eight six. ಅರ್ಥ ಆಗಿದೆಯಲ್ಲ? ಅದೇ ರೀತಿಯ ನಿಮಗೆ ಒಂದಷ್ಟು ಲೆಕ್ಕಗಳನ್ನು ಎಕ್ಸಾಮಲ್ಲೇ ಕೇಳಿರುವಂತಹ ಲೆಕ್ಕಗಳನ್ನು ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಮಕ್ಕಳ. ಆಲ್ರೆಡಿ ಹೇಳಿದ್ದೀನಿ, ಪ್ರತಿಯೊಂದು ರೀತಿಯ ಲೆಕ್ಕಕ್ಕೂ ನಾನು ನಿಮಗೆ ಅಭ್ಯಾಸ ಮಾಡಲಿಕ್ಕೆ ಪ್ರಾಕ್ಟೀಸ್ ಕ್ವಶನ್ಸನ್ನು ಕೊಡ್ತಾ ಇದ್ದೀನಿ. ಸೊ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ವಿಡಿಯೋನ ಪಾಸ್ ಮಾಡಿ. ನಿಮಗೆ ನೀವು ವಿಡಿಯೋ ಫುಲ್ ನೋಡೋದಿಲ್ಲ, ಹಾಗಾಗಿನೇ ನಿಮಗೆ ಕಷ್ಟ ಆಗುತ್ತೆ. ವಿಡಿಯೋ ಫುಲ್ ನೋಡಿ. ಸೊ ಇದು ನಿಮಗೆ ಯೂಸ್ಫುಲ್ ಆಗೋ ವಿಡಿಯೋನೇ ನಾನು ಮಾಡ್ತಾ ಇರೋದು. ಸೊ ವಿಡಿಯೋ ಪಾಸ್ ಮಾಡಿ ಕ್ವಶನ್ಸನ್ನು ಬರ್ಕೊಂಡು ಅಭ್ಯಾಸವನ್ನು ಮಾಡ್ಕೊಳ್ಳಿ. ಸೊ ಇಲ್ಲಿಗೆ ನಿಮಗೆ ಕಂಪ್ಲೀಟ್ ನಾಲ್ಕು ರೀತಿಯ ಲೆಕ್ಕಗಳು ಮುಗೀತು. ನೆಕ್ಸ್ಟ್ ನಿರ್ದೇಶಾಂಕ ರೇಖಾಗಣಿತ. ಸೊ ನಿರ್ದೇಶಾಂಕ ರೇಖಾಗಣಿತ ಬರುತ್ತೆ, ವೃತ್ತಗಳ ಮೇಲಿನ ಲೆಕ್ಕಗಳು ಬರ್ತವೆ, ಅದೇ ರೀತಿ ನಿಮಗೆ ತ್ರಿಕೋನಮಿತಿಯ ಲೆಕ್ಕಗಳು ಬರ್ತವೆ. ಸೊ ಈ ಎಲ್ಲ ಲೆಕ್ಕಗಳ ನನ್ನ ಮಕ್ಕಳ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವಿಶ್ಲೇಷಿಸ್ತೇನೆ. ಯಾಕೆಂದರೆ ವಿಡಿಯೋ ಲೆಂತ್ ಜಾಸ್ತಿ ಆದಷ್ಟು ನೀವು ಕಾನ್ಸಂಟ್ರೇಷನ್ ಮಾಡಲ್ಲ. ಹಾಗಾಗಿ ನಾನು ಈಗ ಹೇಳ್ಕೊಟ್ಟಿರುವಂಥ ನಾಲ್ಕು ರೀತಿಯ ಲೆಕ್ಕಗಳನ್ನು ಚೆನ್ನಾಗಿ ಅಭ್ಯಾಸವನ್ನು ಮಾಡಿಕೊಂಡು ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಉಳಿದ ಪ್ರಶ್ನೆಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. Thank you for watching this video.